ರಾಜಕೀಯವಾಗಿ ನೀವು ಬಹಳಷ್ಟು ಹಿಂದೆ ಉಳಿದಿದ್ರಿ. ಈಗ ರಾಜಕೀಯವಾಗಿ ನೀವು ಮುಂದೆ ಬರ್ಬೇಕಾಗ್ತದೆ. ಯಾವಾಗ ನೀವು ರಾಜಕಾರಣಿಗಳಾಗಿ ಮುಂದೆ ಬಂದಾಗ ನಿಮ್ಮ ಕೂಗು ಇಡೀ ಏನು ಬೆಂಗಳೂರಲ್ಲಿರೋ ವಿಧಾನಸೌಧವರೆಗೆ ಮುಟ್ತದೆ. ಯಾಕಂದ್ರೆ ನೀವು ಯಾರು ರಾಜಕಾರಣಿಗಳು ಆಗ್ಲೇ ಇಲ್ಲ ಅಂದ್ರೆ, ಇವತ್ ನೋಡ್ರಿ ಪುಟ್ಟನಗೌಡ್ರು ಹೇಳಿದ್ರು, ಅರಕೇರಿನ ತಾಲೂಕ ಮಾಡಿದ್ರು, ಆ ಊರಾಗ ಯಾರೊಬ್ರು ಹೋರಾಟ ಮಾಡ್ಲಿಲ್ಲ. ಶಿವನಗೌಡ ಒಂದೇ ಒಬ್ಬ ಎಂ ಎಲ್ ಎ ಯಡಿಯೂರಪ್ಪನವ್ರು ಹಿಡ್ಕೊಂಡು ತಾಲೂಕ ಮಾಡಿದ್ರು. ಆ ಊರವ್ರು ಯಾರು ಕೇಳಿಲ್ಲ ತಾಲೂಕ ಮಾಡ್ರಂತ, ಕೇಳಿದ್ದು ಕಬ್ಬೂರವ್ರು. ಅದೇ ತರ ನಿಮ್ಮೂರಲ್ಲಿ ಒಬ್ಬ ನಾಯಕ ಇದ್ದಿದ್ರೆ ಇವತ್ತು ನೀವು ಆಟೋಮೆಟಿಕ್ ನೀವೆಲ್ಲರೂ ನಾಯಕರೇ, ನೀವೆಲ್ಲರೂ ಎಂ ಎಲ್ ಎಗಳಿದ್ದಂಗೆ ನೀವೆಲ್ಲ ಹೋರಾಟ ಮಾಡ್ಬೇಕು, ನಿಮ್ಮ ಧ್ವನಿ ವಿಧಾನಸೌಧವರಿಗೆ ಮುಟ್ಟಬೇಕು. ಅವಾಗ ನಮ್ದು ತಾಲೂಕು ಆಗ್ತದೆ. ನಿಮಗೆ ಹೋರಾಟಗಳು ಹೇಳ್ತೀನಿ. ಇವತ್ತೇನು ಬೆಂಗಳೂರು ಚಲೋ ಮಾಡಿದಿರಿ, ರಾಯಚೂರು ಡಿ ಸಿ ಆಫೀಸ್ ಅವರಿಗೆ ಪಾದಯಾತ್ರೆ ಮಾಡ್ಬೇಕು ಹದಿನೆಂಟು ಕಿಲೋಮೀಟರ್. ಇಡೀ ಗ್ರಾಮಸ್ಥರು, ಬರೇ ಗಂಡ್ಮಕ್ಳಲ್ಲ ಹೆಣ್ಮಕ್ಳು ಸಹ ಬರ್ಬೇಕು. ಇವತ್ತೇನು ಯಾರು ಹೆಣ್ಮಕ್ಳು ಬಂದಿಲ್ಲ ಅಂತ ನಾನು ಆತುರದಿಂದ ಮೇಡಮ್ ಅವ್ರು ಕೇಳಿದೆ, ಮೇಡಮ್ ನೀವಾದ್ರೂ ಮೇಡಮ್ ಅವ್ರು ಕೇಳಿದೆ, ಮೇಡಮ್ ನೀವಾದ್ರೂ ಬಂದು ಬೆಂಬಲಮ್ಮ, ಇವತ್ತು ಮನೆ ಕೆಲಸ ಇತ್ತು ಎಲ್ಲ ಬಿಟ್ಟು ನಮ್ಗೆ ಬಂದಿದ್ದಾರೆ, ಹೆಮ್ಮೆ ಪಡ್ಬೇಕು ನಾವೆಲ್ಲ. ಬೆಂಗಳೂರು ಜನ ಯಾರು ಬರಲ್ಲ, ಅದು ಕಲಾವಿದರು.